ನಾವು ಮಾತಾಡೋಕ್ಕೆ ಮುಂಚೆ ಏನೆಲ್ಲ ಮಾತಾಡಬೇಕು ಅಂತ ಡಿಸೈಡ್ ಮಾಡೋಕ್ಕಿಂತ ನಾವು ಏನು ಮಾತಾಡಬಾರ್ದು ಅಂತ ತಿಳ್ಕೊಳ್ಳೋದು ಒಳ್ಳೇದಲ್ವಾ? ಈ ವಿಡಿಯೋ ನೋಡೋರಿಗೆ, ಸೈಲೆಂಟ್ ಅಂದರೆ ತುಂಬ ಇಷ್ಟಪಡೋರಿದ್ದರೆ ಈ ವಿಡಿಯೋದ ಕೆಳಗಡೆ "ಸೈಲೆಂಟ್ is power" ಅಂತ ಕಮೆಂಟ್ ಹಾಕಿ. ನಾವು ಸಮಯ ಸಂದರ್ಭ ನೋಡಿ ಮಾತಾಡಬೇಕು. ಅವಶ್ಯ ಇಲ್ಲದ ವಿಷಯಗಳನ್ನೆಲ್ಲ ಮಾತಾಡಿ ತುಂಬ ಸತಿ ನಾವು ತುಂಬ ವಿಷಯದಲ್ಲಿ ಸಿಕ್ಕಾಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕಿಂತ ಒಳ್ಳೆಯದು ಸೈಲೆಂಟಾಗೇ ಇರೋದು, ಮಾತಾಡದೇ ಇರೋದು. ಮಾತಾಡೋದೇ ಇದು ನೋಡಿ, ಯಾವ ತೊಂದರೆನೂ ಇರಲ್ಲ, ಯಾವ ಪ್ರಾಬ್ಲಮ್ಮು ಬರಲ್ಲ. ಸೈಲೆಂಟಾಗೇ ಇದ್ರೇ ಲೈಫಲ್ಲಿ ಎಷ್ಟೋ ತೊಂದರೆಗಳು ದೂರನೇ ಇರುತ್ತೆ. ಮೊದಲು ಹೇಳಿದ ಥರನೇ ಸೈಲೆಂಟ್ is power, ಇದ್ರ ಬಗ್ಗೆನೇ ಈ ವಿಡಿಯೋ. ಮೊದಲನೇದಾಗಿ, keep in private and share less. ನಾವು ತುಂಬ ಜನದ ವಿಷಯದಲ್ಲಿ ಕೇಳಿಸ್ಕೋತೀವಿ, ಅವರೊಬ್ಬರು ಓಪನ್ ಮನಸ್ಸು, ಏನೂ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ಓಪನ್ ಆಗಿ ಮಾತಾಡ್ತಾರೆ. ಇಲ್ಲ ಅಂದರೆ ಅವರೊಂದು ಓಪನ್ ಪುಸ್ತಕ ಥರ, ಎಲ್ಲರ ಮುಂದೆನೂ ಅವ್ರ ಮನಸ್ಸನ್ನ ಓಪನ್ ಆಗಿಡ್ತಾರೆ, ಏನೂ ಮುಚ್ಚಿಡಲ್ಲ ಅಂತ. ಅವ್ರ ಬಗ್ಗೆ ಎಲ್ಲರಿಗೂ ಎಲ್ಲನೂ ಗೊತ್ತು ಅಂತ. ನಮ್ಮ ಬಗ್ಗೆ ಎಲ್ಲ ಪರ್ಸ್ನಲ್ ವಿಷಯನೂ ಶೇರ್ ಮಾಡ್ಕೊಳ್ಳೋದು ಅದು ಒಳ್ಳೇದಕ್ಕಿಂತ ಕೆಟ್ಟದೇ ನಡೆಯುತ್ತೆ. ಒಂದು ಉದಾಹರಣೆಗೆ, ಸೋಷಿಯಲ್ ಮೀಡ್ಯಾದಲ್ಲಿ ಪಬ್ಲಿಕ್ ಅಕೌಂಟ್ ಮಾಡ್ಕೊಂಡಿರೋರು ಗೊತ್ತಿರುತ್ತೆ, ಅವ್ರು ಪೋಸ್ಟ್ ಮಾಡೋ ವಿಷಯಗಳು ಎಲ್ಲರಿಗೂ ಕಾಣಿಸುತ್ತೆ, ಎಲ್ಲರಿಗೂ ಗೊತ್ತಾಗುತ್ತೆ, ಒಂದು ಫೋಟೋ ಆಗಲಿ ವೀಡಿಯೋಸ್ ಆಗಲಿ ಎಲ್ಲನೂ. ಆದರೆ ಪ್ರೈವೇಟ್ ಅಕೌಂಟ್ ಮಾಡ್ಕೊಂಡಿರೋರು ಸೇಫ್ಟಿಯಾಗಿರ್ತಾರೆ. ಯಾಕಂದರೆ ಅವರು ಯಾರಿಗೆ ಶೇರ್ ಮಾಡಬೇಕೋ ಅವ್ರಿಗೆ ಮಾತ್ರ ಶೇರ್ ಮಾಡ್ತಾರೆ, ಎಲ್ಲರಿಗೂ ತಿಳಿಸೋಕ್ಕೆ ಹೋಗಲ್ಲ. ನಮ್ಮನ್ನ ಕಂಡ್ರೆ ಇಷ್ಟ ಇಲ್ದಿರೋರು, ನಮ್ಮ ಬಗ್ಗೆ ಹೊಟ್ಟೆ ಕಿಚ್ಚಿಟ್ಕೊಂಡಿರೋರು, ನಮ್ಮ ವಿಷಯನ ಓಪನ್ ಆಗಿ ಅವ್ರ ಹತ್ರ ಹೇಳ್ಕೊಳ್ಳೋದ್ರಿಂದ ನಮ್ಮಲ್ಲಿ ನಮ್ಮ ಲೈಫಲ್ಲಿ ಒಳ್ಳೇದು ನಡೀತಾ ಇದೆ ಅಂತ ಗೊತ್ತಾದರೆ ಅವ್ರದನ್ನ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ. ಈ ನೆಗೆಟಿವ್ ನಮ್ಮ ಲೈಫಲ್ಲಿ ತುಂಬ ಕೆಟ್ಟದೇ ನಡೆಯುತ್ತೆ. ಅದಕ್ಕೋಸ್ಕರ ನಮ್ಮ ಲೈಫ್ನ ಪ್ರೈವೇಟಾಗಿಡೋಕ್ಕೆ ಟ್ರೈ ಮಾಡಬೇಕು. ನೆಗೆಟಿವ್ ಆಗಿ ಥಿಂಕ್ ಮಾಡೋರನ್ನ ಆದಷ್ಟು ದೂರ ಇಡೋದು ಒಳ್ಳೆಯದು. ಈ ಥರ ಚಿಕ್ಕ ಚಿಕ್ಕ ವಿಷಯಗಳನ್ನ ಯೋಚನೆ ಮಾಡಿ ಮುಂದೆ ಹೋದರೆ ಲೈಫಲ್ಲಿ ತುಂಬ ಸೇಫ್ಟಿಯಾಗಿರೋಕ್ಕೆ ಆಗುತ್ತೆ. Number 2, talk less, be a good listener. ಒಬ್ಬರು ಏನಾದರೂ ಇಂಪಾರ್ಟೆಂಟಾಗಿ ಮಾತಾಡ್ತಾ ಇರ್ಬೋದು, ಏನಾದರೂ ತುಂಬ ಬೇಕಾಗಿರೋಂಥ ವಿಷಯ ಚರ್ಚೆ ಮಾಡ್ತಾ ಇರ್ಬೋದು. ಅವ್ರ ಮಧ್ಯದಲ್ಲಿ ಹೋಗಿ ಮಾತಾಡೋ ಅಂಥ ಬುದ್ಧಿ ಸುಮಾರು ಜನಕ್ಕಿದೆ, ಅಂಥ ಹಾಬಿಗಳು ಸುಮಾರು ಜನಕ್ಕಿದೆ. ಈ ಒಂದು ಕ್ಯಾರೆಕ್ಟರ್ನಿಂದನೇ ನಮ್ಮನ್ನು ತುಂಬ ಜನ ದ್ವೇಷ ಮಾಡ್ತಾರೆ, ನಮ್ಮ ಮೇಲೆ ಕೋಪ ಬರುತ್ತೆ.
ಅವರು ನಮ್ಮ ಹತ್ರ ಏನಾದರೂ ಹೇಳ್ತಾ ಇರ್ತೀವಿ, ಹೇಳ್ತಾ ಇರ್ತಾರೆ. ಆ ಮಾತನ್ನ ನಾವು ಕಿವಿಗೆ ತಗೊಳ್ಳೋದೇ ಇಲ್ಲ. ನಮ್ಮದೇ ಆಗಿದ್ದ ಮಾತುಗಳನ್ನ ನಾವು ಹೇಳ್ತಾನೆ ಇರ್ತೀವಿ, ಹೇಳ್ತಾನೆ ಇರ್ತೀವಿ. ಅವ್ರಿಗೆ ತುಂಬ ಕೋಪ ಬರುತ್ತೆ. ನಮ್ಮ ಮಾತಿಗೆ ಬೆಲೆನೇ ಕೊಡಲ್ಲ, ನಮಗೆ ಇಂಪಾರ್ಟೆಂಟ್ ಕೊಡೋದೇ ಇಲ್ಲ ಅವರು. ಅದಕ್ಕೋಸ್ಕರ ಯಾರಾದರೂ ನಮ್ಮ ಹತ್ರ ಏನಾದರೂ ಮಾತಾಡ್ತಾ ಇದ್ದರೆ ಅವ್ರು ಪೂರ್ತಿಯಾಗಿ ಮಾತಾಡಿ ಮುಗಿಯೋ ಗಂಟ ಸೈಲೆಂಟ್ ಆಗಿದ್ಬಿಡಿ. ಅವ್ರ ಮಾತು ಮುಗಿದ ಮೇಲೆ ಶಾರ್ಟ್ ಆ್ಯಂಡ್ ಸ್ವೀಟ್ ಹಂಗೆ ಚಿಕ್ಕದಾಗಿ ಏನಾದರೂ ರಿಪ್ಲೈ ಕೊಟ್ಬಿಟ್ಟು ಅದನ್ನ ಮುಗಿಸ್ಬಿಡಿ. ಯಾಕಂದರೆ ಅನಾವಶ್ಯಕವಾಗಿ ಏನೂ ಮಾತಾಡೋದು ಒಳ್ಳೆಯದಲ್ಲ, ಅವ್ರು ಮಾತಾಡುವಾಗ ನಾವು ಮಾತಾಡೋದು ಇರೋದು ಒಳ್ಳೆಯದಲ್ಲ. ಅದಕ್ಕೆ ಜಾಸ್ತಿ ಮಾತಾಡೋಕ್ಕೂ ಹೋಗಬೇಡಿ, ಮಾತಾಡೋದೇನೂ ಇರಬೇಡಿ. ಎಲ್ಲದಕ್ಕೂ ಶಾರ್ಟಾಗಿ ಉತ್ತರ ಕೊಟ್ಬಿಟ್ಟು ಒಂದು ಸ್ಮೈಲ್ ಕೊಟ್ಟು ಸುಮ್ಮನಾಗ್ಬಿಡಿ. ನಾವು ಹೇಳೋ ಮಾತನ್ನ ಅರ್ಥ ಮಾಡ್ಕೊಳ್ಳೋದೆ, ನಾವು ಹೇಳೋ ಮಾತನ್ನ ಕೇಳೋಕ್ಕೆ ಇಷ್ಟಪಡದೇ ಇರುವಂಥ ಜನರ ಮುಂದೆ ನಾವು ತುಂಬ ವಾದ ಮಾಡಿ ಏನೂ ಪ್ರಯೋಜನ ಇಲ್ಲ, ಸುಮ್ಮನೆ ವೇಸ್ಟು. ಅದಕ್ಕಿಂತ ಅವರು ಹೇಳೋ ಮಾತು ಒಳ್ಳೆಯದು ಕೆಟ್ಟದ್ದು ಅಂತ ಯೋಚನೆ ಮಾಡಿ ಅದಕ್ಕೆ ಸರಿಯಾಗಿರೋ ಒಂದು ಏನಾದರೂ ಪರಿಹಾರ ಹೇಳಿ ನಾವು ಸೈಲೆಂಟಾಗಿರೋದೇ ಒಳ್ಳೆಯದು. Number 3, think before you speak. ಕೋಪ ಬರುವಾಗ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ಬಿಟ್ಟು ಆಮೇಲೆ ಸಾರಿ ತಪ್ಪಾಯಿತು, ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ ಅಂಥವರು ನಿಮ್ಮ ಜೊತೆನೂ ಸುಮಾರು ಜನ ಇರ್ಬೋದು. ಹೀಗೆ ಒಂದು ಕ್ಷಣದ ಕೋಪಕ್ಕೋಸ್ಕರ ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋ ಅಂಥವ್ರು ಇದರಲ್ಲೂ ಸುಮಾರು ಜನ ಇರ್ತಾರೆ. ಇಲ್ಲ ಕೋಪ ಬರದೇ ಇರುವಾಗ ಸುಮಾರು ಜನರ ಮನಸ್ಸನ್ನು ನೋವು ಮಾಡೋ ಥರ ಮಾತಾಡೋರು ಇದರಲ್ಲಿ ಸುಮಾರು ಜನ ಇರ್ತಾರೆ, ನಮ್ಮದ್ರಲ್ಲೂ ಸುಮಾರು ಜನ ಇರ್ತಾರೆ. ಅದಕ್ಕೋಸ್ಕರ ಒಡೆಯೋ ಏಟು ಆಡೋ ಮಾತನ್ನ ಯಾವತ್ತೂ ವಾಪಸ್ ತಗೊಳ್ಳೋಕ್ಕೆ ಆಗೋದಿಲ್ಲ. ಅದಕ್ಕೆ ಮಾತಾಡೋಕ್ಕಿಂತ ಮುಂಚೆ ಒಂದು ಸತಿ ಯೋಚನೆ ಮಾಡಿ ಮಾತಾಡಿದ್ರೆ ಅವ್ರಿಗೆ ನೋವಾಗಲ್ವಲ್ಲ. ನಾವು ಕೋಪ ಬಂದನೋ ಇಲ್ಲ ಕೆಲವರಿಗೆ ಅದು ಅವ್ರ ಸ್ವಭಾವನೇ ಆಗಿರುತ್ತೆ, ಇನ್ನೊಬ್ಬರನ್ನ ಮನಸ್ಸನ್ನ ನೋಯಿಸ್ಬಿಟ್ಟು ಮಾತಾಡೋ ಅಂಥದ್ದು. ಅದಕ್ಕೆ ಆದಷ್ಟು ಇನ್ನೊಬ್ಬರ ಮನಸ್ಸನ್ನ ನೋವು ಮಾಡದಂಗೆ ಮಾತಾಡೋದನ್ನ ಟ್ರೈ ಮಾಡೋಣ. ನಾವು ಕೋಪದಲ್ಲಿ ಹೇಳೋ ಮಾತಲ್ಲ, ತಮಾಷೆಗೋಸ್ಕರ ಆದರೂ ಒಬ್ಬರದು ರೂಪನ ಒಬ್ಬರದು ಇನ್ಯಾವುದನ್ನೂ ಹೀಯಾಳಿಸ್ಬಿಟ್ಟು ಮಾತಾಡೋದು ಅವ್ರ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅದು ಅವರು ಬೇರೆ ರೀತಿಲಿ ಏನೇನೋ ಯೋಚನೆ ಮಾಡೋ ಅಂಥ ಪರಿಸ್ಥಿತಿ ಬರುತ್ತೆ. ಫ್ರೆಂಡ್ಸ್ ಮಧ್ಯೆ ಆಗಲಿ ಇಲ್ಲ ರಿಲೇಟಿವ್ ಮಧ್ಯೆ ಆಗಲಿ ಈ ಥರ ತಮಾಷೆಗಳು ತುಂಬ ಇರುತ್ತೆ. ಆದರೆ ತಮಾಷೆ ಬೇಕು, ಅದು ಮಿತಿ ಮೀರಿ ಹೋಗಬಾರ್ದು. ಆಮೇಲೆ ಅವ್ರ ಹತ್ರ ಹೋಗಿ ನಾವು ಸಾರಿ ಕೇಳೋದ್ರಿಂದ ಅವ್ರ ಮನಸ್ಸಿಗಾಗಿರೋ ಆ ಗಾಯ ಯಾವತ್ತೂ ಅದು ಒಣಗಲ್ಲ. ಇನ್ನು ಕೆಲವೊಂದು ಅಂದರೆ ನಾವು ದೊಡ್ಡ ದೊಡ್ಡ ಮಾತುಗಳನ್ನ ಕೊಡ್ತೀವಿ, ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಅಂತ. ಆದರೆ ನಮ್ಮ ಪ್ರವೃತ್ತಿಯಲ್ಲಿ ಅದಿರಲ್ಲ, ನಮ್ಮ ನಡವಳಿಕೆಯಲ್ಲಿ ಅದಿರಲ್ಲ, ಬರೀ ಬಾಯಿ ಮಾತಾಗಿರುತ್ತೆ. ಒಂದು ಉದಾಹರಣೆ ಆದರೆ ಎಲೆಕ್ಷನ್ ಟೈಮಲ್ಲಿ ಭಾಷಣ ಮಾಡುವಾಗ ಅದು ಮಾಡ್ತೀವಿ ಇದು ಮಾಡಿ, ಆದರೆ ಗೆದ್ದ ನಂತರ ಏನೂ ಇರಲ್ವಲ್ಲ, ಹಾಗೇನೆ.
ಅದಕ್ಕಿಂತ ನಾವು ಸೈಲೆಂಟಾಗಿ ಇದ್ಬಿಟ್ಟು ನಾವು ಕೆಲಸ ಮಾಡಿ ತೋರಿಸಿದ್ರೆ ಇನ್ನೂ ಒಳ್ಳೆಯದೇ ಅಲ್ವಾ? ಮಾತು ಜಾಸ್ತಿ, ಕೆಲಸ ಕಡಿಮೆ. ಅದಕ್ಕಿಂತ ಕೆಲಸ ಜಾಸ್ತಿ, ಮಾತು ಕಡಿಮೆ ಮಾಡಿ ಆ ಮಾತಲ್ಲಿ ಕೊಡೋ ಎನರ್ಜಿನ ಕೆಲಸಕ್ಕೆ ಕೊಟ್ಟು ತೋರಿಸಿದ್ರೆ ಕೆಟ್ಟ ಹೆಸರು ಇರಲ್ಲ, ಕೆಟ್ಟವರು ಆಗಲ್ಲ. ನಾವು ಮಾತಾಡ್ಬಿಟ್ಟು ಇನ್ನೊಬ್ಬರ ಮುಂದೆ ಕೆಟ್ಟವರು ಯಾವತ್ತೂ ಆಗೋದೇ ಇಲ್ಲ. ಇಲ್ಲ, ನೀವು ಕೆಲಸ ಮಾಡೋ ಅಂಥ ಇಂಟ್ರೆಸ್ಟಲ್ಲಿ ಇರ್ತೀರ, ನಿಮ್ಮ ಜೊತೆಯಲ್ಲಿರೋರು, ನಿಮ್ಮ ಫ್ರೆಂಡ್ಸು, ಇಲ್ಲ ಯಾರೇ ಆದರೂ ನೀವು ಮಾಡೋ ಕೆಲಸನ ಅಡ್ಡ ಬರ್ತಾ ಇದ್ದಾರೆ, ಫೋನ್ ಮಾಡಿ ಮಾತಾಡಿ, ಮೆಸೇಜ್ ಮಾಡಿ, ಇಲ್ಲಿ ಅಲ್ಲಿಗೆ ಇಲ್ಲಿಗೆ ಕರೆದು ಅಂತ, ಅಂಥ ಫ್ರೆಂಡ್ಶಿಪ್ನ ಸ್ವಲ್ಪ ದೂರ ಮಾಡೋದು ಒಳ್ಳೆಯದು. ನಮ್ಮ ಕೆಲಸಕ್ಕೆ ಮೊದಲು ಇಂಪಾರ್ಟೆಂಟ್ ಕೊಡಬೇಕು. ಇದೇ ಥರ ನೀವು ಅಷ್ಟೇ ಬೇರೆಯವರು ಟೈಮನ್ನ ವೇಸ್ಟ್ ಮಾಡದಿರಿ. ಫ್ರೀ ಇರೋ ಟೈಮಲ್ಲಿ ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ಇರ್ಬೋದು. ಕೆಲಸದ ಟೈಮಲ್ಲಿ ಯಾರಿಗೂ ಟೈಮ್ ವೇಸ್ಟ್ ಮಾಡದೇ ಇರಿ. ನಾವು ತುಂಬ ಮಾತಾಡುತ್ತಾ ಇದ್ದಂತೆಯೇ ನಾವು ನಮ್ಮನ್ನೇ ಮರೆತು ಬಿಡ್ತೀವಿ. ನಾವು ಎಲ್ಲಿದ್ದೀವಿ, ಯಾವ ಪರಿಸ್ಥಿತಿಯಲ್ಲಿದ್ದೀವಿ, ನಾವು ಏನು ಮಾತಾಡ್ತಾ ಇದ್ದೀವಿ ಅನ್ನೋದನ್ನ ಮರೆತುಬಿಟ್ಟು ಮಾತಾಡ್ತೀವಿ. ಆದರೆ ನಾವು ಸೈಲೆಂಟಾಗಿದ್ದಷ್ಟು ನಮ್ಮ ಮನಸ್ಸು ತುಂಬ ಕೂಲಾಗಿ ಖುಷಿಯಾಗಿ ಇರುತ್ತೆ. ಅದಕ್ಕೆ ಹಳೆ ಕಾಲದವರೆಲ್ಲ ಮೌನವ್ರತ ಅದು ಇದು ಅಂತ ಮಾಡ್ತಾಯಿದ್ರು. ಈಗಿನ ಕಾಲದಲ್ಲ ಈ ಮೌನವ್ರತ ಎಲ್ಲ ಅಷ್ಟೆಲ್ಲ ನಡೀತಾ ಇಲ್ಲ ಅನಿಸುತ್ತೆ. ಅಷ್ಟೆಲ್ಲ ಅಲ್ಲ, ತೀರಾ ನಡೀತಾನೇ ಇಲ್ಲ. ಅದಕ್ಕೆ ಸೈಲೆಂಟಾಗಿದ್ದು ಲೈಫ್ನ ಪಾಸಿಟಿವ್ ಆಗಿ ನಡ್ಸೋಕ್ಕೆ ನೋಡೋಣ. ಸೈಲೆಂಟಾಗೇ ಇರಿ ಅಂತ ಹೇಳಲ್ಲ, ಮಾತಾಡಿ, ಅತಿಯಾಗಿ ಮಾತಾಡಬೇಡಿ, ಅನಾವಶ್ಯಕವಾಗಿ ಮಾತಾಡಬೇಡಿ, ಬೇಕಾಗಿರೋದಷ್ಟೇ ಮಾತಾಡಿ. ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you.